ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಸೊ ಇಂಪ್ಯಾಕ್ಟ್ ಅಂದರೆ ಇದು ಅದೇನೋ ಗೊತ್ತಿಲ್ಲ, ಯೋಗಿ ಆದಿತ್ಯನಾಥ್ ಅವರು ಬಹುಶಃ ಎಲ್ಲೋ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯ, ಒಂದು ಅಪರೂಪದಲ್ಲಿ ಅಪರೂಪ ಅನಿಸುತ್ತೆ. ಅವ್ರೇನು ಮಾಡಿದ್ದಾರೆ ಅಂತ ಅಂದರೆ ಸ್ನೇಹಿತರೆ, ಸೊ ಉತ್ತರ ಪ್ರದೇಶಲ್ಲಿ ಅವರು ಧರ್ಮ ಜಾತಿ ಯಾವುದನ್ನು ಮಾಡಲ್ಲ ನಮಗೆ ಗೊತ್ತಿರೋ ಹಾಗೆ. ಆದರೆ ಈ ಧರ್ಮದವರು ಇದನ್ನೇ ತಿನ್ನಬೇಕು, ಈ ದುಡ್ಡು ಎಲ್ಲೋ ಟೆರರಿಸ್ಟ್ಗೆ ಹೋಗುತ್ತೋ ಇನ್ನೊಂದಕ್ಕೆ ಹೋಗುತ್ತೋ ಅಂದ್ಬಿಟ್ಟು ಹಲಾಲ್ ಅಂತ ಯಾವುದು ಸರ್ಟಿಫಿಕೇಟ್ ಇರುತ್ತೆ, ಸೊ ಹಲಾಲ್ ಸರ್ಟಿಫಿಕೇಟ್ನೆಲ್ಲ ಉತ್ತರ ಪ್ರದೇಶಲ್ಲಿ ಯಾವುದನ್ನಾದ್ರೂ ಎಲ್ಲವನ್ನು ಬ್ಯಾನ್ ಮಾಡಿದ್ದಾರೆ. ಯಾವುದು ಹಲಾಲ್ ಸರ್ಟಿಫಿಕೇಟ್ ಇರೋ ಅಂಥದ್ದನ್ನು ಉತ್ತರ ಪ್ರದೇಶಲ್ಲಿ ಮಾರಂಗಿಲ್ಲ ಇನ್ನು ಮುಂದೆ. ಸೊ ಇಂಪ್ಯಾಕ್ಟ್ ಅಂದರೆ ಇದು. ನೀವು ಜಾತ್ಯತೀತ ಜಾತ್ಯತೀತ ಅಂತ ಹೇಳ್ತಾರಲ್ಲ ಈ ಕಾಂಗ್ರೆಸ್ ಪಕ್ಷದವರಾಗಲಿ, ಇನ್ನೂ ಜಾತ್ಯತೀತ ಅಂದಮೇಲೆ ಎಲ್ಲರೂ ಒಂದಲ್ವಾ, ಎಲ್ಲ ಜಾತಿಯವರು ಒಂದಲ್ವಾ? ಅದೇನು ಇದು ಹಲಾಲೇ ಇದೆ ತಗೊಳ್ಳಿ, ಇದು ಇನ್ನೊಂದೇ ಇದೆ ತಗೊಳ್ಳಿ, ಇದು ಹಿಂದೂ ಅವ್ರಿಗೆ ಪತಂಜಲಿ ಮಾಡಿರೋದು ತಗೊಳ್ಳಿ. ಸೊ ಈ ಥರ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಆದಿತ್ಯನಾಥ್ ಯೋಗಿಯವರು ಹಲಾಲ್ ಹಾಲು ಇಲ್ಲ, ಹಲಾಲ್ ನೀರು ಇಲ್ಲ, ಹಲಾಲ್ ಸಿಮೆಂಟು ಇಲ್ಲ, ಎಲ್ಲವನ್ನು ಬ್ಯಾನ್ ಮಾಡಿದ್ದಾರೆ. ಸೊ ಧರ್ಮಾಧಾರಿತವಾಗಿ ಯಾವುದು ಅಂದರೆ ವಸ್ತುಗಳನ್ನ ಇವರು ಮಾರ್ತಾ ಇದ್ದಾರೆ, ಸೋಕಾಲ್ಡ್ ನಮ್ಮ ಶಾಂತಿ ಬಾಂಧವರು, ಅದನ್ನೆಲ್ಲನೂ ಬ್ಯಾನ್ ಮಾಡಿದ್ದಾರೆ. ಇಂಪ್ಯಾಕ್ಟ್ ಅಂದರೆ ಇದು. ಇಂಥ ಮುಖ್ಯಮಂತ್ರಿ ಬರಬೇಕು. ಸೊ ನಮಗೂ ಸಿಕ್ಕಿದ್ದಾರೆ ಕರ್ಮರಾಮಯ್ಯನವರು. ದಯವಿಟ್ಟು ನಿಮ್ಗೇನಾದರೂ ಇದ್ದರೆ ಈ ಥರ ಬೋಲ್ಡ್ ಸ್ಟೆಪ್ನ ತಗೊಳ್ಳಿ. ಆ್ಯಂಡ್ then Waqf board, ಬಹುಶಃ ವಕ್ಫ್ ಬೋರ್ಡ್ಗೆ ಬೆಣೆ ಹೊಡಿತಾರೆ, ಅಂದರೆ ಸ್ಟಾಪ್ ಮಾಡ್ತಾರೆ. ಯಾಕೆ ಅಂದರೆ ಯೋಗಿ ಆದಿತ್ಯನಾಥೇ ಫಸ್ಟು ಅಲ್ಲಿ ಅವರು ಕಾಯ್ದೆಗಳನ್ನ ಪಾಸ್ ಮಾಡಿದ್ದಾರೆ. ಯಾವುದು ಏನಂತ ವಕ್ಫ್ ಬೋರ್ಡ್ ಅಂತ ಅವ್ರು ಘೋಷಣೆ ಮಾಡ್ಕೊಳ್ಳಂಗಿಲ್ಲ, ಹೆಂಗಿತ್ತು ಹಂಗೆ ಇರಬೇಕು. ಒಂದು ವೇಳೆ ಅದು ವಕ್ಫ್ ಬೋರ್ಡಿಗೆ ಸೇರಿದರೆ ದಾಖಲಾತಿಗಳನ್ನ ತಂದು ನೀವು ತೋರಿಸಿ, ನೀವು ನಿಮ್ಮ ಸುಪರ್ತಿಗೆ ತಗೋಬೋದು ಅಂತ. ಇಂಥ ಮುಖ್ಯಮಂತ್ರಿ ಬರ್ಬೇಕ್ರಿ. ಎಷ್ಟು ಜನ ಎಷ್ಟು ರಾಜ್ಯದಲ್ಲಿ ಇಂಥವ್ರು ಇದ್ದಾರೆ. ಈಗೆಲ್ಲ ಆಲ್ಮೋಸ್ಟ್ ಹಿಂಗೆ ಆಗ್ತಾ ಇದ್ದಾರೆ ಇವರು ಆದಿತ್ಯ ಬಿಸ್ವಾನ್. ಸೊ ಆದ್ದರಿಂದ ಇನ್ನೂ 10-15 ವರ್ಷ ಇಂಥವ್ರು ಬಂದರೆ ನಮ್ಮ ದೇಶ ನಮ್ಮ ಜಾತ್ಯತೀತ ದೇಶವಾಗಿ ಸಮಚಿತ್ತದಿಂದ ಸಮಗ್ರವಾಗಿ ಬೆಳವಣಿಗೆ ಆಗಿ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಸೋಕಾಲ್ಡ್ ಇಲ್ಲಿ ಕೊಟ್ಟಿದ್ದೀರವಲ್ಲ 137 ಮುತ್ತುರತ್ನಗಳನ್ನ, ಬಿಟ್ಟಿ ಭಾಗ್ಯಗಳು, ಫ್ರೀ ಇದು ಸೋಷಿಯಲ್ ವೆಲ್ಫೇರ್ ಸ್ಕೀಮು, ರಾಜ್ಯನ ಸಂಕಷ್ಟಕ್ಕೂ ದೂರ್ತಾರೆ. ಆ ಸಂಕಷ್ಟದಿಂದ ನಮ್ಗಳಿಗೆ ಸಂಕಷ್ಟ ಆಗುತ್ತೆ. ಸೊ ಯೋಚನೆ ಮಾಡಿ ಮತ ಮಾಡಿ. ಯೋಗಿ ಬೇಕೋ ಅಥವಾ ಬೇರೆಯವ್ರು ಬೇಕೋ? ಸೊ ಮೋದಿ ಬೇಕೋ ಅಥವಾ ಇನ್ನೊಬ್ಬರು ಬೇಕೋ? ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಷಯ. As usual, it's a signing off. It's yours Karthik.